ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನಬಾರದೆ. ನನ್ನ ಭಗವದ್ಭಕ್ತರಿಗೆಲ್ಲರಿಗೂ ಸಾಷ್ಟಾಂಗ ಪ್ರಣಾಮಗಳು. ಸ್ನೇಹಿತರೆ, ಇವತ್ತು ದೇವರ ಒಂದು ಶ್ಲೋಕ ಹೇಗಿದೆ ಅಂದರೆ, ಯಸ್ತ್ವಿಂದ್ರಿಯಾಣಿ ಮನಸಾ ನಿಯಮ್ಯಾರಭತೇರ್ಜುನ ಕರ್ಮೇಂದ್ರಿಯೈ ಕರ್ಮಯೋಗಮಸಕ್ತಃ ಸ ವಿಶಿಷ್ಯತೆ. ಅಂದರೆ ಯಾರು ಮನಪೂರ್ವಕವಾಗಿ ಇಂದ್ರಿಯಗಳನ್ನು ನಿಗ್ರಹಿಸಿಕೊಂಡು ನಿಯಮದಂತೆ ಜೀವನ ನಡೆಸುವನೋ, ಅಂದರೆ ಇಂದ್ರಿಯಗಳನ್ನು ವಿಷಯಗಳಿಂದ ದೂರವಿಟ್ಟು ಕಾಮ, ಕ್ರೋಧ, ಮದ, ಮತ್ಸರ ಇವುಗಳಿಂದ ದೂರವಿದ್ದು ಯಾರು ನಿಷ್ಕಾಮ ಕರ್ಮಗಳನ್ನು ಮಾಡುತ್ತಾರಲ್ಲ ಅವರು ಅತಿಶ್ರೇಷ್ಠರು ಎನ್ನಲಾಗುತ್ತದೆಯಂತೆ ಎನ್ನಲಾಗುತ್ತದೆ ಎಂದು ಭಗವಂತನ ಸವಿನುಡಿಯಾಗಿದೆ. ಹಾಗಾದರೆ ಏನದು ಕರ್ಮ ಎಂದರೆ ನಾವು ನಿಮಗೆ ಎಲ್ಲರಿಗೆ ಗೊತ್ತಿದೆ. ಏನೆಂದರೆ ನಾವು ಮಾಡುವ ಒಳ್ಳೆಯ ಕೆಲಸಗಳು, ಕೆಟ್ಟ ಕೆಲಸಗಳು ಎಲ್ಲವೂ ಕರ್ಮವೆನಿಸಿಕೊಳ್ಳುತ್ತವೆ. ಆದರೆ ನಾವು ನಮ್ಮ ಒಂದು ಮನುಷ್ಯ ಜನ್ಮದಲ್ಲಿ ನಾವು ಒಳ್ಳೆಯ ಕರ್ಮಗಳನ್ನೇ ಮಾಡಬೇಕು. ಆದರೆ ಕೆಲವು ಸಲ ನಮ್ಮ ಕಡಿಮೆ ಬುದ್ಧಿ ಇರುವಾಗ ಅಥವಾ ಏನೋ ಒಂದು ಪ್ರಮಾದವಾದಾಗ ನಾವು ಮಾಡುವ ಕರ್ಮದಲ್ಲಿ ಒಂದು ದೋಷವಿರುತ್ತದೆ. ಸಂಪೂರ್ಣವಾಗಿ ಯಾರೂ ಸತ್ಕರ್ಮಗಳನ್ನು ಮಾಡಲು ಸಾಧ್ಯವೇ ಇಲ್ಲ. ಏನಾದರೂ ಒಂದು ದೋಷವು, ಸಣ್ಣ ದೋಷವು ಎಲ್ಲರ ಒಂದು ಜೀವನದಲ್ಲಿ ಇದ್ದೇ ಇರುತ್ತದೆ. ಆದರೆ ಆದಷ್ಟು ಅದನ್ನು ನಮ್ಮ ಗಮನಕ್ಕೆ ತಂದುಕೊಳ್ಳಬೇಕು, ಬೇಗ ತಂದುಕೊಳ್ಳಬೇಕು. ಹೇಗೆಂದರೆ ಇಂತಹ ಒಂದು ಪ್ರವಚನಗಳನ್ನು ಕೇಳಿಕೊಂಡು ದಿನಾ ಕೇಳ್ತಾ ಕೇಳ್ತಾ ಇದ್ದಾಗ ನಮ್ಮ ಮನಸ್ಸಿನಲ್ಲಿ ಅದು ಬೇರೂರಿಕೊಂಡು ನಮ್ಮನ್ನು ಸತ್ಕರ್ಮದೆಡೆಗೆ ಒಯ್ಯುವಂಥ ಒಂದು ಶಕ್ತಿ ಪ್ರವಚನಕ್ಕಿರುತ್ತದೆ. ಅದನ್ನು ನಾವು ಗುರುಗಳ ಮುಖೇನ ಕೇಳಿಕೊಂಡು ನಿಮಗೆ ಹೇಳುತ್ತಿರುವುದು. ಆದ್ದರಿಂದ ಕರ್ಮಗಳನ್ನು ಮಾಡದೇ ಇದ್ದಲ್ಲಿ ಜೀವನೋಪಾಯ ಸಾಧ್ಯವಿಲ್ವಲ್ಲ. ಎಲ್ಲರೂ ಕರ್ಮ ಕೆಲಸಗಳನ್ನು ಮಾಡಲೇಬೇಕು. ಆದ್ದರಿಂದ ಎಲ್ಲರೂ ತಮಗೆ ಹಿತವಾದ ಕರ್ಮಗಳನ್ನು ಚಾಚು ತಪ್ಪದೆ ಶ್ರದ್ಧೆಯಿಂದ ಮಾಡಬೇಕು.
ಈಗ ಆಗಿ ಹೋದ ವಿಷಯಗಳನ್ನು ಬಿಟ್ಟು ಬಿಡುವ. ನಾವು ಎಲ್ಲೋ ತಪ್ಪಿದ್ದೇವೆ, ಎಲ್ಲೋ ತಪ್ಪು ಮಾಡಿದ್ದೇವೆ, ಆ ವಿಷಯವನ್ನು ಬಿಟ್ಟು ಬಿಡುವ. ಆದರೆ ಮುಂದೆ ನಮಗೆ ಅಂದರೆ ಒಂದು ಜ್ಞಾನ ಪ್ರಾಪ್ತಿಯಾದ ಮೇಲೆ ಅದನ್ನು ಆದಷ್ಟು ಕಡಿಮೆ ಮಾಡಬೇಕು, ಒಳ್ಳೆಯ ಕರ್ಮಗಳನ್ನೇ ಮಾಡಬೇಕು ಎನ್ನುವುದು ಭಗವಂತನ ವಾಕ್ಯವಾಗಿದೆ. ಮಾಡುವಂತಹ ಕರ್ಮಗಳಲ್ಲಿ ತನಗಾಗಿ ಫಲದ ಅಪೇಕ್ಷೆ ಇರಬಾರದು. ಯಾವುದೇ ಒಂದು ಕರ್ಮ, ಮೊನ್ನೆ ದೇವವನ್ನು ಏನೇ ಒಂದು ಯಾರಿಗೆ ಒಂದು ಏನು ದಾನ ಮಾಡುವುದಾಗಲಿ ಅಥವಾ ಒಂದು ಪೂಜೆ ಮಾಡುವುದಾಗಲಿ, ಒಂದು ಏನೇ ಒಂದು ಕೆಲಸ ಮಾಡುವುದಾಗಲಿ ಅದರ ಫಲದ ಅಪೇಕ್ಷೆ ಇರಬಾರದು. ಅದನ್ನು ಪರಮೇಶ್ವರನ ಪ್ರೀತಿಗಾಗಿ ಮತ್ತು ಲೋಕ ಕಲ್ಯಾಣಕ್ಕಾಗಿ ಕರ್ಮವನ್ನು ಮಾಡುತ್ತಿದ್ದೇನೆ ಎನ್ನುವ ಭಾವನೆ ಇರಬೇಕು. ಆಗ ಮಾತ್ರ ಭಗವಂತನ ಕೃಪೆ ನಮಗೆ ಬಹುಬೇಗ ಸಿಗುವುದು. ಸ್ವಾರ್ಥವನ್ನು ಬಿಡಬೇಕು. ಸ್ವಾರ್ಥವಿದ್ದರೆ ಪುನಃ ಅದು ಬಂಧನಕ್ಕೆ ಕಾರಣವಾಗುತ್ತದೆ. ಆದ್ದರಿಂದ ಸ್ವಾರ್ಥ ಬಿಡಬೇಕೆಂದರೆ ಸಂಪೂರ್ಣವಾಗಿ ಬಿಡಬೇಕೆಂತಲ್ಲ, ಆದರೂ ಸ್ವಲ್ಪ ಮಟ್ಟಿಗೆ ಬಿಡುತ್ತಾ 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 ಬರಬೇಕು. ಇಂತಹ ಗುರುಗಳ ಪ್ರವಚನಗಳನ್ನು, ತತ್ವಜ್ಞಾನಿಗಳ ಒಂದು ವೇದವಾಕ್ಯಗಳನ್ನು ಕೇಳಬೇಕು. ಆಗ ನಮಗೆ ಜ್ಞಾನದ ಪ್ರಾಪ್ತಿಯಾಗಿ ಇಂತಹ ಎಲ್ಲ ವಿಷಯಗಳನ್ನು ನಿಧಾನವಾಗಿ ಸುಲಭವಾಗಿ ಕಲಿತುಕೊಂಡು ಇಂತಹ ವಿಷಯಗಳನ್ನು ಅಳವಡಿಸಿಕೊಳ್ಳಲು ತುಂಬ ಸಹಾಯಕವಾಗುತ್ತದೆ. ಆದ್ದರಿಂದ ಎಲ್ಲರೂ ದಿನಾ ಒಂದು 5 ನಿಮಿಷ ಈ ದೇವರ ಸವಿನುಡಿಗಳನ್ನು ಕೇಳಲು ಸಮಯ ಮಾಡಿಕೊಳ್ಳಬೇಕು. ನಮಗೆ ಸಮಯವಿಲ್ಲ ಎಂದರೆ ಅದು ಮೂರ್ಖತನವಾದೀತು. ಸಮಯವಿರ್ತದೆ ನಮಗೆ, ಆದರೆ ಭಗವಂತನ ಎಡೆಗೆ ಹೋಗಲು, ಅವನ ಬೋಧನೆಯನ್ನು ಕೇಳಲು, ಅವನ ಸದ್ವಿಚಾರಗಳನ್ನು ನಮ್ಮ ಜೀವನದಲ್ಲಿ ತೆಗೆದುಕೊಂಡು ನಾವು ನಿರಾಳವಾಗಿ ಈ ಸಂಸಾರ ದಾಟಲು ಒಂದು ಸಹಾಯವಾಗುವಂತಹ ಒಂದು ಸಿದ್ಧಿ ಇರ್ತದಲ್ಲ, ಅದನ್ನು ಸಿದ್ಧಿ ಮಾಡಿಕೊಳ್ಳಬೇಕು ನಾವು. ಆದ್ದರಿಂದ ಎಲ್ಲರೂ ನಾವು ಒಂದು ಈ ಮನುಷ್ಯ ಜನ್ಮಕ್ಕೆ ಬಂದದ್ದಕ್ಕೆ, ನಮಗೆ ಒಂದು ಜ್ಞಾನವನ್ನು ದೇವರು ಕೊಟ್ಟಿದ್ದಕ್ಕೆ ಆಗಿದ್ದಾಗಿದೆ. ನಮ್ಮ ಜೀವನದಲ್ಲಿ ಎಷ್ಟೋ ತಪ್ಪುಗಳನ್ನು ನಾವು ಮಾಡುತ್ತೇವೆ, ತಪ್ಪು ಮಾಡದಿದ್ದವರೇ ಇಲ್ಲ ಸ್ನೇಹಿತರೆ. ಆದರೆ ಅದನ್ನು ಹೇಗೆ ಸರಿ ಮಾಡಿಕೊಳ್ಳುವುದು ಅಂತ ಒಂದು ಅವಕಾಶ ನಮಗೆ ಇದೆ. ಈಗ ಅದನ್ನು ಸರಿ ಮಾಡಿಕೊಳ್ಳುವಂಥ ಅವಕಾಶ ಇದೆ, ಅದನ್ನು ನಾವು ಮಾಡಿಕೊಳ್ಳುವ ಆ ಅವಕಾಶವನ್ನು ನಾನು ಸ್ವಲ್ಪ ಮಟ್ಟಿಗೆ ನಮ್ಮ ಸದ್ಗುರುಗಳ ಪ್ರವಚನವನ್ನು ಕೇಳಿ ಅದನ್ನು ನನ್ನ ಜೀವನದಲ್ಲಿ ಕಂಡಿದ್ದೇನೆ ಅಂತ.